ಎಸ್, ಹೌದು.
ಅಸ್ನೋಟಿಕರ್ ಅಂದ್ರೆ ಕಾರವಾರ ಏನ್ರಿ ನಮ್ಮ? ಓಕೆ, ಎರಡು ದಿವಸ ಆತು ನೀವು ಬಂದು.
ನಾನು ಇಲ್ಲಿ ಸರ್ವಿಸ್ ಇಲ್ಲೇ ಆಗಿದೆ, ಬೆಳಗಾವಿ.
ಹಾಂ, ಇಲ್ರಿ, ಇಲ್ಲೇ ಇಲ್ಲೇ ನಿಮ್ದು ನೌಕರಿ ಇಲ್ಲೇ ರೀ?
ಸರ್ವಿಸ್ ಬೆಳಗಾವಿ ಆಗಿದೆ. ಹ್ಞೂ. ಇಲ್ಲ, ಅಪಾಯಿಂಟ್ಮೆಂಟ್ ಬೇರೆ ಕಡೆ ಆಗಿದೆ, ಜಾಸ್ತಿ ಸರ್ವಿಸ್ ಬೆಳಗಾವಿ ಆಗಿದೆ.
ಹ್ಞೂ, ನೀವು ಇಲ್ಲೇ ಸರ್ವಿಸ್ ಇಲ್ಲೇ ಇನ್ನು ಲೇಬರ್ ಆಫೀಸ್ನಾಗ ಅದ ಅದ ಒಟ್ಟು ಕೆಡರ್ಗಳು, ಜೂನಿಯರ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಹಿಂಗೆಲ್ಲ ಹಾಕೋತಾರೆ.
ಹ್ಞೂ. ಹಾಂ, ಎಲ್ಲ ಎಲ್ಲ ಚೇಂಜಸ್ ಆಕ್ಕೋತ ಕುಂತೈತೆ.
ಎಷ್ಟು ವರ್ಷ ಆತ್ರಿ ಇಲ್ಲಿದ್ದ
ಈಗ ಟ್ವೆಂಟಿ ಸೆವೆನ್ ಇಯರ್ಸ್ ಆಯ್ತು.
ಸರ್ವಿಸ್ ಇಲ್ಲೇ? ಇಪ್ಪತ್ತೇಳು ವರ್ಷ.
ಹ್ಞೂ.
ಕಂಗ್ರ್ಯಾಚುಲೇಷನ್. ಎಷ್ಟು ಹೈಯೆಸ್ಟ್ ಬಹುತೇಕ ನೀವೇ ಮಾಡಿರ್ಬೇಕು ಸರ್ವಿಸ್
ಬೆಳಗಾವಿ ಈಗ ಎಲ್ಲ ಸಿಬ್ಬಂದಿ ಅಧಿಕಾರಿ ಜೊತೆ ಹೈಯೆಸ್ಟ್ ನಂದೇ ಸರ್ವಿಸ್ ಇಲ್ಲಿ.
ಇಪ್ಪತ್ತೇಳು ವರ್ಷ.
ಹಾಂ.
ನಿಮ್ಗೆ ಆಗಸ್ಟ್ ಹದಿನೈದಕ್ಕೆ ಬಂದು ಒಂದು ಸತ್ಕಾರ ಮಾಡಿ ಹೋಗೋರದು.
ಬೇಡ.
ಇಲ್ಲ ಮಾಡೋದೈತೆ, ನಾ ಮಾಡಿದ್ದೇನೆ. Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ. ಭಾಳಷ್ಟು ಮಂದಿ ಹಂಗೆ ನೋಡ್ತಿರ್ತಾರೆ, ಭಾಳಷ್ಟು ಮಂದಿ ನಮ್ಗೆ ಯಾಕೋ ಬರವಾರು ಅಂತಾರೆ. ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡೋದು ಬರ್ರಿ. ಎಲ್ಲಿ ಹೋದಲ್ಲೆಲ್ಲ ನೋಡ್ತಾರೆ, ನಿಮ್ಗೆ ನೋಡ್ತೀವಿ ಅಂತಾರೆ, ಲೈಕ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಆಗಿರೋದಿಲ್ಲ. ದಯಮಾಡಿ ನೀವು Garddi Gammath ಭಾಳ ಮಂದಿ ಅಪ್ರಿಸಿಯೇಟ್ ಮಾಡ್ತಾರೆ, ಆದ್ರೆ ನನಗೆ ಯಾಕೋ ಖೇದ ಅನಿಸ್ತೈತೆ, ಅದು ಕೆಟ್ಟ ಅನಿಸ್ತೈತೆ. ಒಂದು ಲೈಕ್ ಮಾಡ್ರಿ ಅಂದ್ರೆ ನನಗೆ ಭಾಳ, ಒಂದು ಲೈಕ್ ಮಾಡ್ರೆ ನನಗೊಂದು ಲಕ್ಷ ರೂಪಾಯಿ ಕೊಟ್ಟಂಗೆ ನೀವು, ನಿಮ್ದು ರೊಕ್ಕ ಏನೂ ಖರ್ಚಾಗೋದಿಲ್ಲ. ಅದು ಮಾಡೋದು ಬರ್ರಿ, ಕಮೆಂಟ್ ಮಾಡೋದು ಬರ್ರಿ. ಬರೀ ಸಿಕ್ಕಾಗ ನನ್ನ ಉಬ್ಬಿಸಿ ನವಿಲ್ಗರಿ ಹಾಕಕ್ಕೆ ಹೋಗ್ಬೇಡ್ರಿ ಕೊಳಗೆ. ಈಗ ಬೆಳಗಾವಿಯ ಒಂದು ಕಾರ್ಮಿಕ ಇಲಾಖೆ, ಅನೇಕ ಇಲಾಖೆಗಳು ಎಲ್ಲ ಮಾಹಿತಿಗಳು ಬರತ್ತಾವ, ಯಾರ್ಯಾರ ಎಟ್ಟೆಟ್ಟು ವರ್ಷದಿಂದ ಅದಾರಂತ. ಈಗ ಕಾರ್ಮಿಕ ಇಲಾಖೆಯ ರಾಜೇಶ್ ಬಾಲಕೃಷ್ಣ ಅಸ್ನೋಟಿಕರ್ ಈಗ ಹಿರಿಯ ಕಾರ್ಮಿಕ ನಿರೀಕ್ಷಕ, ಸೀನಿಯರ್ ಲೇಬರ್ ಇನ್ಸ್ಪೆಕ್ಟರ್ ಇವರ. ಒಟ್ಟ ಇಲ್ಲಿ ಸಿ ಗ್ರೂಪ್ದಾಗ ಅದಾರ ಇವ್ರ. ಒಟ್ಟ ಅವ್ರು ಬಹುತೇಕ ಜಾಯಿನ್ ಆದಾಗಿಂದ ಇಪ್ಪತ್ತೇಳು ವರ್ಷ, ಬಹುತೇಕ ರಿಟೈರ್ಡು ಇಲ್ಲೇ ಆಗ್ತಾರೆ ಅವ್ರ. ಅವ್ರಿಗೆ ಒಳ್ಳೇದಾಗಲಿ. ಯಾಕಂದ್ರೆ ಮೊನ್ನೆ ಅವ್ರ ಆಫೀಸ್ಗೆ ಹೋದಾಗ ಅವ್ರು ಹೇಳ್ರಿ, ಅವರು ಲೇಬರ್ ಕಾರ್ಮಿಕ ಇಲಾಖೆ ಕೆಲಸಗಳು ಏನಂದ್ರೆ ಯಾರೇ ಕಂಪ್ಲೇಂಟ್ ಮಾಡಿದಾಗಟ್ಟ ನಾವು ಅಲ್ಲಿ ಹೋಗ್ತೇವೆ. E S I P F ತುಂಬಿಲ್ಲ ಅಂತ ನಮ್ಗೆ ಕಂಪ್ಲೇಂಟ್ ಬಂದಾಗ ನಾವು ಹೋಗ್ತೇವೆ, ಅದನ್ನು ಬಿಟ್ಟರೆ ನಮ್ಮ ಜವಾಬ್ದಾರಿ ಏನೂ ಇಲ್ಲ ಅಂದಾರ. ಅದಕ್ಕೆ ಕಾರ್ಮಿಕ ಇಲಾಖೆ ಇರಲಿ, ಯಾಕಂದ್ರೆ ನಾನು ವಿತಂಡವಾದ ಮಾಡಕ್ಕೆ ಹೋಗಲಿಲ್ಲ ಅಲ್ಲಿ. ಅದಕ್ಕೆ ಈ ರಾಜೇಶ್ ಬಾಲಕೃಷ್ಣ ಅಸ್ನೋಟಿಕರ್ ಇಪ್ಪತ್ತೇಳು ವರ್ಷ ಅಂದ್ರೆ ನಿಮ್ಗೆ ಗೊತ್ತಾಗಲಿ ಅನ್ನೋದಕ್ಕೆ ಅವರ ಎಷ್ಟು ಕಾರ್ಮಿಕರಿಗೆ ಹೆಲ್ಪ್ ಮಾಡಿದಾರು, ಎಷ್ಟು ಕಾರ್ಮಿಕ ಇಲಾಖೆ ಮಾಲೀಕರಿಗೆ ಹೆಲ್ಪ್ ಮಾಡಿದಾರೋ, ಏನು ಕಾರ್ಮಿಕರ ಇಲಾಖೆ ಮಾಡಿದಾರ ಅನ್ನೋದ ಮುಂದಿನ ದಿನಮಾನದಾಗ ನೋಡೋಣ ನಾವ. ರಾಜೇಶ್ ಬಾಲಕೃಷ್ಣ ಅಸ್ನೋಟಿಕರಂಗ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಯಾರ್ಯಾರು ಅದಾರ ಇಮಿಡಿಯೇಟ್ ನನ್ನ Personal WhatsApp number eight two one seven zero nine four double nine, ಅದಕ್ಕೆ ಕಳಿಸ್ರಿ. ಪಾಪ ಈ ರಾಜೇಶ್ ಬಾಲಕೃಷ್ಣ ಅಸ್ನೋಟಿಕರ್ ಅವರ ಇಲ್ಲೇ ಇಲ್ಲಿ ರಿಟೈರ್ಡ್ ಆಗಿ ಅವ್ರಿಗೆ ಯಾವುದೇ ಒಂದು ಕ್ಷೇತ್ರನೂ ಹುಡುಕ್ಯಾಡೋರ್ನ ಎಲ್ಲರೂ ಕೂಡಿ ಅವ್ರಿಗೆ ದೇವರು ಒಳ್ಳೇದಾಗಲಿ, ಇಲ್ಲೇ ಅವ್ರು ರಿಟೈರ್ಡ್ ಆಗಲಿ. ಯಾಕಂದ್ರೆ ಬೇರೆ ಜಿಲ್ಲಾಕ್ಕೆ ಹೋಗೋದು ಬೇಡ. ಯಾಕಂದ್ರೆ ಕಾರ್ಮಿಕರ ಹಿತ ಕಾಯವರ, ಕಾ ಕಾರ್ಮಿಕ ಮಾಲಕರ ಹಿತ ಕಾಯವರ. ಅವರ ದೇವರವರಿಗೆ ಆಯುಷ್ಯ ಇನ್ನೂ ಅವ್ರಿಗೆ ಹೆಚ್ಚಿನ ಹುದ್ದೆ ಕೊಡೋದಿದ್ರ, ಪ್ರಮೋಷನ್ ಆಗೋದ್ರ ಇಲ್ಲೇ ಪ್ರಮೋಷನ್ ಕೊಟ್ಟ ಅವ್ರಿಗೆ ಆ ಇಲಾಖೆಯ ಮಂತ್ರಿ ಸನ್ಮಾನ ಮಾಡಬೇಕು. ನಾವು ಸನ್ಮಾನ ಮಾಡ್ತೇವೆ, ಈಗ ಸದ್ಯದಾಗ ಹೋಗಿ ಅವ್ರಿಗೆ ಸನ್ಮಾನ ಮಾಡ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.